ಇವತ್ತು ತಮ್ಗೆಲ್ಲ ತಿಳಿದ ಹಾಗೆ ಮೋಹಿತ್ ಮೋಹಿತ್ ಅಂತ ಹೇಳ್ತಾ ಇದ್ದಾರೆ ಎಲ್ಲ ವಕೀಲರು, ಮೋಹಿತ್ ವಕೀಲರು ಮೋಹಿತ್ ಅಂತ. ಹೆಮ್ಮೆ ಪಡುವಂತ ವಿಷಯ, ಈ ಗ್ರಾಮದಲ್ಲಿ ಒಬ್ಬ ಮೋಹಿತ್ನಂತ ಯುವಕ, ನಿಮ್ಮಣ್ಣನಲ್ಲಿ ಹುಟ್ಟಿದ ಯುವಕ, ಇಲ್ಲಿ ಒಬ್ಬ ಸಂತೋಷ್ ರಾವ್ ಎನ್ನುವನಿಗೆ ನಿರಪರಾಧಿ ಅಂತ ಪಟ್ಟವನ್ನು ಕೊಟ್ಟು ಸೌಜನ್ಯನ ಪ್ರಕರಣದಲ್ಲಿಯೂ ಭಾಗಿಯಾಗಿ ಹೋರಾಟದಲ್ಲಿ ಮುಂಚೂಣಿಯಲ್ಲಿರುವ ಯುವಕ ಈ ಒಂದು ಕೊಳ್ತಿಗೆ ಗ್ರಾಮದಲ್ಲಿ ಹುಟ್ಟಿದ್ದೇನೆಂದು ಹೇಳಿದ್ರೆ ಎಲ್ಲ ತಾಯಂದಿರಿಗೂ ಈ ಗ್ರಾಮದ ಸದಸ್ಯರಿಗೂ ಒಂದು ಗೌರವದ ಸಂಕೇತ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಮೊನ್ನೆ ಶುಕ್ರವಾರ ಮಹಿಳಾ ದಿನಾಚರಣೆ ಅಂತ ನಾವು ಹೇಳ್ತೇವೆ. ಮಹಿಳಾ ದಿನಾಚರಣೆ, ಅಂತಾರಾಷ್ಟ್ರೀಯ ಮಟ್ಟದ ಮಹಿಳಾ ದಿನಾಚರಣೆ. ಒಂದು ಕಡೆಗೆ ಮಹಿಳಾ ದಿನಾಚರಣೆ ಹೇಳುವಾಗ sowjanya ಪರ ಹೋರಾಟ ಮಾಡುವಂತಹ ಎಲ್ಲ ತಾಯಂದಿರಿಗೂ ನಾನು ಗೌರವಪೂರ್ಣಕವಾಗಿ ಮಹಿಳಾ ದಿನಾಚರಣೆ ಶುಭಾಶಯವನ್ನು ನಾನು ಕೋರ್ತಾ ಇದ್ದೇನೆ. ಮೊತ್ತ ಮೊದಲನೇದಾಗಿ ಈ ವೇದಿಕೆಯಲ್ಲಿ ಕೂತಂತಹ ಈ ಸೌಜನ್ಯನ ತಾಯಿಗೆ ಆ ಮಹಿಳಾ ದಿನಾಚರಣೆ ಗೌರವ ಸಲ್ಲಬೇಕು ಈ ತಾಯಿಗೆ. ಯಾಕೆಂದ್ರೆ ತನ್ನ ಮಗಳಿಗೆ ಮಾತ್ರ ಅಲ್ಲ, ಇಡೀ ಕುಲದ ಹೆಣ್ಣು ಮಕ್ಕಳಿಗೂ ಈ ರೀತಿ ಅತ್ಯಾಚಾರ ಆಗ್ಬಾರ್ದು, ಕೊಲೆ ಆಗ್ಬಾರ್ದು ಇನ್ನು ಮುಂದೆ ಅಂತ ಹೋರಾಟ ಮಾಡುವ ಆ ತಾಯಿಗೆ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ನಾವು ಗೌರವ ಸೂಚಿಸಬೇಕು. ಕೆಲವರು ಕೇವಲ ಪ್ರಚಾರಕ್ಕಾಗಿ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ, ಕೇವಲ ಪ್ರಚಾರಕ್ಕಾಗಿ. ನಾನು ಅವರಲ್ಲಿ ಪ್ರಶ್ನೆಯನ್ನು ಕೇಳಬೇಕು, ನಮ್ಮ ಎರಡು ಪಕ್ಷದಲ್ಲಿ ಮಹಿಳಾ ಮೋರ್ಚಾಗಳುಂಟು. ನಾನು ಮೋರ್ಚಾ ಹೇಳಲಿಕ್ಕೆ ಬೇಸರ ಆಗ್ತದೆ, ಮಹಿಳಾ ಮೋರ್ಚಾಗಳುಂಟು. ಒಂದೇ ಒಂದು ದಿವಸ ಸೌಜನ್ಯನ ಪರವಾಗಿ ಅವರು ಮಾತಾಡ್ಲಿಲ್ಲ, ಇವರಿಗೂ ಅರ್ಹತೆ ಇಲ್ಲ, ಮಹಿಳಾ ದಿನಾಚರಣೆ ಮಾಡುವಂತ ಅರ್ಹತೆ ಇಲ್ಲ. ಕೆಲವು ಹಿಂದೂ ಸಂಘಟನೆಯಲ್ಲಿ ಮಹಿಳೆಯರಿಗೋಸ್ಕರ ದೊಡ್ಡ ದೊಡ್ಡ ಮಾತಾಡುವವರು, ಹಿಂದೂ ಸಂಘಟನೆಯ ಬಗ್ಗೆ ಮಾತಾಡುವವರು, ಹಿಂದೂ ಮಹಿಳೆಯರ ಬಗ್ಗೆ ಮಾತಾಡುವವರು, ಧರ್ಮದ ಬಗ್ಗೆ ಮಾತಾಡುವವರು, ಸಂಸ್ಕೃತಿ ಬಗ್ಗೆ ಮಾತಾಡುವವರು ಕೆಲವು ವೀರ ರಾಣಿಯವರು ಇದ್ದಾರೆ, ದುರ್ಗಾ ವಾಹಿನಿ ಅಂತ. ಒಂದೇ ಒಂದು ದಿವಸ ಸೌಜನ್ಯನ ಬಗ್ಗೆ ಮಾತಾಡದವರು ಇವರಿಗೂ ಅರ್ಹತೆ ಇಲ್ಲ ಅಂತ ಹೇಳ್ತಾ ಇದ್ದೇನೆ. ಸ್ವಸಹಾಯ ಸಂಘದ ಹಣ ಕಟ್ಲಿಕ್ಕೆ ಆಗುದಿಲ್ಲ ಅಂತ ಎಷ್ಟೋ ಮಹಿಳೆಯರು ನೀವು ನೋಡಿರ್ಬೋದು. ಮೊನ್ನೆ ಮೊನ್ನೆ ಕೆಲವು ಮಹಿಳೆಯರು ಜೀವವನ್ನೇ ತೆತ್ತರು, ನಮ್ಗೆ ಲೋನ್ ಕಟ್ಲಿಕ್ಕೆ ಆಗುದಿಲ್ಲ ಅಂತ. ಇದಕ್ಕೂ ಯಾವ ನಾವು ಮಾತಾಡುದಿಲ್ಲ ಹೇಳುವಾಗ ದೊಡ್ಡ ದೊಡ್ಡ ವೀರ ಪುರುಷರು ಸ್ವಸಹಾಯ ಸಂಘದ ಮಹಿಳೆಯರೊಟ್ಟಿಗೆ ನಾವಿದ್ದೆ ಅಂತ ಬಡ್ಡಿ ದಂಧೆ ಮಾಡ್ತಾ ಇದ್ದಾರಲ್ಲ. ಒಮ್ಮೆ ತಿರುಗಿ ನೋಡಿ, ವಿಶ್ವ ಮಹಿಳಾ ದಿನಾಚರಣೆ ಅಂತ ಹೇಳುವುದಕ್ಕೆ ಒಂದು ಗೌರವ ಉಂಟು. ಅದನ್ನು ಇಟ್ಕೊಳ್ಳುವ ಯೋಗ್ಯತೆ ಇಲ್ಲದವರಿಗೆ ಈ sowjanya ಪರ ಹೋರಾಟಗಾರರ ಮಾಡುವ ಈ ಹೋರಾಟಗಾರರ ತಾಯಿಯಂದಿರಿಗೆ, ವೇದಿಕೆಯಲ್ಲಿ ಕೂತ್ಕೊಳ್ಳುವಂತಹ ಎಲ್ಲ ಪುರುಷರಿಗೆ, ಅವರ ಮನೆಯ ಹಿಂದೆ ಇರುವುದು, ಅವರ ಹಿಂದೆ ಇರುವುದು ಮಹಿಳೆಯರು, ಈ ಹೋರಾಟಗಾರರ ಜೊತೆ ಇರುವುದು ಮಹಿಳೆಯರಿಗೂ. ಹಾಗಾಗಿ ಅವರಿಗೆ ನಾನು ಈ ಮಹಿಳಾ ದಿನಾಚರಣೆ ಗೌರವವನ್ನು ನಾನು ಸೂಚಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಇಷ್ಟಪಡ್ತಾ ಇದ್ದೇನೆ. ಕೊಳ್ತಿಗೆ ಗ್ರಾಮದಲ್ಲಿ ಕಾರ್ಯಕ್ರಮ ಹೋರಾಟ ಆಗ್ಬೇಕು ಅಂತ ಹೇಳುವಾಗ ಹೆಚ್ಚು ದಿನ ತಗೊಳ್ಳಿಲ್ಲ ಇಲ್ಲಿನ ಯುವಕರು. ಯಾಕೆಂದ್ರೆ ಡೆಲ್ಲಿಯ ಹೋಗುವ ಒಂದು ವಿಷಯದಲ್ಲಿ ನಾವೆಲ್ಲ ಜವಾಬ್ದಾರಿ ತಗೊಂಡಿದ್ದ ಕಾರಣ ಕೊಳ್ತಿಗೆ ಗ್ರಾಮದ್ದು ಸಭೆ ಹೇಗೆ ಆಗ್ತದ ಅಂತ ಅವರು ಚಿಂತೆಯಲ್ಲಿದ್ರು. ಆದ್ರೆ sowjanya ಯಾವತ್ತೂ ಬಿಡೋದಿಲ್ಲ. ಇಲ್ಲಿ ವೇದಿಕೆಯಲ್ಲಿ ಈಗ ಭರತ್ ಮಾತಾಡುವಾಗ ನಮ್ಗೆ ಯಾವುದೇ ವೇದಿಕೆಯಲ್ಲ ಭಾವನಾತ್ಮಕವಾಗಿ ಅವನ ಭಾವನೆಯಲ್ಲಿ ಬರುವಾಗ ನಾವೊಂದು ವಕೀಲರನ್ನು ನಿಮ್ಮೊಟ್ಟಿಗೆ ಕೊಟ್ಟಿದ್ದೇವೆ ಅಂತ ಹೇಳುವಾಗ ಕೇವಲ ಒಂದು ವಕೀಲರಲ್ಲ, ಎಲ್ಲ ಯುವ ಶಕ್ತಿಗಳು ಮಹೇಶಣ್ಣನೊಟ್ಟಿಗೆ ಇದ್ದೆ ಅಂತ ಹೇಳುವಾಗ ಆ ಕೊಳ್ತಿಗೆ ಗ್ರಾಮದ ಎಲ್ರಿಗೂ ನಾನು ತಲೆ ತಗ್ಗಿಸ್ಬೇಕು. ಆ ಒಂದು ಮಗನನ್ನು ಕೊಟ್ಟ ತಾಯಿಗೆ ನಾನು ಇಲ್ಲಿ ಇರದಿದ್ರು ಮೋಹಿತಿನ ತಾಯಿಗೆ ನಾನು ಗೌರವಿಸ್ಬೇಕು. ಯಾಕೆಂದ್ರೆ ಅಂತ ಒಂದು ಮಗನಿಗೆ ಜನ್ಮ ಕೊಟ್ಟಿರಲ್ಲ ಹೇಳಲಿಕ್ಕೆ ಆ ಪುಣ್ಯದ ಭೂಮಿ ಕೊಳ್ತಿಗೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಇಲ್ಲಿನ ಗ್ರಾಮ ಪಂಚಾಯತ್ ಸದಸ್ಯರಿಗೂ ಎಲ್ರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕೆಂದ್ರೆ ಇಲ್ಲಿ ಪರ್ಮಿಷನ್ ಕೊಟ್ಟಿದ್ದಾರೆ. ಹಾಗೂ ಇಲ್ಲಿನ ಪೊಲೀಸ್ ಇಲಾಖೆಯ SI Santosh ಅವರು ಯಾರು ಅಂತ ಗೊತ್ತಿಲ್ಲ, ಭರತ್ ಹೇಳುವಾಗ ನಾನು SI ಅವರ ಹತ್ರ ಮಾತಾಡಿದೆ. SI ಹೇಳಿದ್ರು, ಅಕ್ಕ ಮೇಡಮ್ mattannanavar ಮಾತಾಡಿದ್ರು, ಆದ್ರೆ ನೀವೊಂದು SP ಹತ್ರ ಮಾತಾಡಿ, ಯಾಕೆಂದ್ರೆ ಎಲ್ಲಾ ಕಡೆಯಲ್ಲೂ ಪೊಲೀಸರಿಗೆ ಹಣ ಕಟ್ಟಬೇಕಿತ್ತು ಗ್ರಾಮಾಂತರದಲ್ಲಿ. ನಮ್ಗೆ ನಗರದಲ್ಲಿ ಇಲ್ಲ, ನಮ್ಗೆ 75 ರೂಪಾಯಿಯಲ್ಲಿ ಎಲ್ಲ ಸಭೆ ಆಗ್ತಿತ್ತು. ಆದ್ರೆ ಗ್ರಾಮಾಂತರದಲ್ಲಿ ಮಾಡುವಾಗ ಪ್ರತಿ ಸಭೆಯಲ್ಲಿ 6,500, 10,000, 15,000 ಹಣ ಕಟ್ಟಬೇಕಿತ್ತು. ಆಗ ನಾನು ಆ ಸಂತೋಷ್ ಅವರ ಹತ್ರ ಹೇಳಿದೆ, ನಾನು SP ಹತ್ರ ಮಾತಾಡುದಿಲ್ಲ, ನನ್ಗೆ ಒಂದು ನೀವು ಹೇಳಿ, ಸೌಜನ್ಯ ಹೋರಾಟ ಸಭೆ ಪ್ರತಿ ಸಭೆಯಲ್ಲಿ ನೀವು ಹೇಳ್ತಾ ಇದ್ದೀರಿ, ಇದು ಸಾರ್ವಜನಿಕ ಸಭೆ ಅಲ್ಲ, ಪ್ರೈವೇಟ್ ಸಭೆ ಅಲ್ಲ ಸಭೆ ಅಂತ ನನ್ಗೆ ಅದೊಂದೊಂದು ಕರೆಕ್ಟ್ ಕ್ಲಾರಿಟಿ ಮಾಡಿ. ಆದ್ರೆ ಈ ಸಲ ಅಂತೂ ನಾವು ಪೊಲೀಸರನ್ನು ಪರ್ಚೇಸ್ ಮಾಡುದಿಲ್ಲ, ಯಾಕೆಂದ್ರೆ ಪೊಲೀಸರನ್ನು ಪರ್ಚೇಸ್ ಮಾಡಿ ನಮಗೆ ಸೌಜನ್ಯ ಹೋರಾಟ ಸಭೆ ಆಗುದಿಲ್ಲ. ನಿಮ್ಮ SP ಅವರ ಹತ್ರ ನೀವು ಹೇಳಿ, Prasanna Ravi ಹೇಳಿದ್ದಾರೆ, ಒಂದು ವೇಳೆ ಹಣ ತಗೊಂಡ್ರು ನಾವು ಕಟ್ಟುದಿಲ್ಲ ಈ ಸಲ, ಅಲ್ಲಿ ನೀವು ಬಂದು ಸಭೆಯನ್ನು ನಿಲ್ಲಿಸಿದ್ರು SP ಕಚೇರಿ ಹತ್ರ ಮುಂದೆ ಬಂದು ನಿಂತು ಹೋರಾಟ ಮಾಡುವ ಮಹಿಳೆ ಅಂತ SPಗೆ ಹೇಳಿ ಅಂತ ಹೇಳಿದೆ. ನಾವು ಮಾವುತನ ಕೇಸಿಗೆ SP ಕಚೇರಿಯಲ್ಲಿ ಹೊರಗೆ ಇರುವಾಗ ಇಲ್ಲಿಂದ ಕರೆ ಬಂತು, ಅಕ್ಕ ಪರ್ಮಿಷನ್ ಕೊಟ್ರು ಸ್ಟೇಷನ್ಗೆ ಬರ್ಲಿಕ್ಕೆ ಹೇಳಿದ್ದಾರೆ SI ಅಂತ ಹೇಳಿದ್ರು. ಹಾಗಾಗಿ ನಾನು SP ಹತ್ರ ಅಲ್ಲಿ ಆ ವಿಷಯದಲ್ಲಿ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ. ನಾನು SP ಅವರಿಗೂ ಧನ್ಯವಾದವನ್ನು ಅರ್ಪಿಸ್ತಿದ್ದೇನೆ. ಯಾಕೆಂದ್ರೆ SP ಅವರು, ನಾವು 2 ಸಲ ಹೋಗಿದ್ದೆವು ಮಾವುತನ ಕೇಸಿಗೆ ಮಾತಾಡ್ಲಿಕ್ಕೆ. ಮೊನ್ನೆ ಹೋಗುವಾಗ ಅರ್ಧ ಗಂಟೆ ಕೂತು ಮಾತಾಡಿದ್ರು. ಖಂಡಿತ ನಾನು ಇದರ ಬಗ್ಗೆ ರೀಓಪನ್ ಮಾಡ್ತೇನೆ, ನಾನು ಈ ಕೇಸನ್ನು ಸ್ವಲ್ಪ ದಿನ ಕೊಡಿ ಮಾಡ್ತೇನೆ ಅಂತ SP ಅವರು ಹೇಳಿದ್ರು. ಆ SP ಮೇಲೆ ನನ್ಗೆ ಭರವಸೆ ಉಂಟು. ಅದರ ಬಗ್ಗೆ ತುಂಬಾ ರೀತಿಯಲ್ಲಿ ಚರ್ಚೆಗಳಾದವು. ಹಾಗಾಗಿ ಈ ವೇದಿಕೆಯಲ್ಲಿ ನಾನು SP ಅವರಿಗೆ ಗೌರವ ಸೂಚಿಸ್ತೇನೆ. ಚುನಾವಣೆಯ ಮೊದಲು ನಾನು ಅದನ್ನು ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ, ಮಾಡಿಕೊಟ್ರೆ ಆ ಗೌರವ ಅವರಿಗೆ ಸಲ್ಲಿಸ್ತೇನೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಇಷ್ಟಪಡ್ತಿದ್ದೇನೆ. ಮೊನ್ನೆ ಈಗಲೂ ತಾನೇ ನಮ್ಮ ಮೋಹಿತ್ರವ್ರು ಹೇಳಿದ್ರು, ಡೆಲ್ಲಿ ಚಲೋಗೆ ಹೋಗಿದ್ದೇವೇನಂತ. ಯಾಕೆ ಹೋಗ್ಬೇಕಿತ್ತು ಅಂತ ಹೇಳಿದ್ರೆ, ಎಷ್ಟೋ ಸಭೆಗಳಲ್ಲಿ ನಾವು ಸೌಜನ್ಯನ ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡುವಾಗ ಒಬ್ಬ MLA ಹೇಳಿದ, 2 ತಿಂಗಳಲ್ಲಿ ನಾನು ಅತ್ಯಾಚಾರಿಗಳು ಯಾರು ಅಂತ ಮುಂದೆ ತಂದು ಕೊಡ್ತೇನೆ ಅಂತ ಹೇಳಿದ MLAಗೆ ಕಾಣೆಯಾಗಿದ್ದಾನೆ. ನಮ್ಮ MP ಒಬ್ರು ನಳಿನ್ ಕುಮಾರ್ ಕಟೀಲ್ ಹೇಳಿದ್ರು, ನಾನು ಮೋದಿ ಹತ್ರ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ರು. ನಳಿನ್ ಕುಮಾರ್ ಕಟೀಲು ನಾಪತ್ತೆ ಆದ ಕಾರಣ ಮಹೇಶ್ ಅಣ್ಣನ ನೇತೃತ್ವದಲ್ಲಿ ಆ ತಾಯಿಯನ್ನು ನಾವು ಡೆಲ್ಲಿಗೆ ಕರ್ಕೊಂಡು ಹೋಗ್ಬೇಕಾಯ್ತು. ಯಾಕೆಂದ್ರೆ ನಮಗೂ ತಾಕತ್ತುಂಟು, ನಿಮ್ಮಂತ ನಾಲಾಯಕ್ MLA MPಗಳು ಯಾವುದೇ ಕೆಲಸ ಮಾಡುದಿಲ್ಲ ಅಂತ ಮೋದಿಗೆ ಅಲ್ಲಿ ಗೊತ್ತಾಗ್ಬೇಕು. ನಾಲಾಯಕ್ MLA MPಗಳು ಏನು ಕೆಲಸ ಮಾಡುದಿಲ್ಲ ಮೋದಿಗೆ ಗೊತ್ತಾಗ್ಬೇಕು. ನಮಗೂ ಗೊತ್ತು ಡೆಲ್ಲಿಗೆ ಹೋಗ್ಲಿಕ್ಕೆ ಕೇವಲ ನೀವು ಫ್ಲೈಟ್ ಅಲ್ಲಿ ಹೋಗುವಾಗ ನಿಮ್ಮನ್ನು ಯಾರನ್ನು ಪರಿಚಯ ಇರ್ಲಿಕ್ಕಿಲ್ಲ. ಟ್ರೈನ್ ಅಲ್ಲಿ ಹೋಗುವಾಗ ಪ್ರತಿಯೊಬ್ರು ನಮ್ಮೊಟ್ಟಿಗೆ ಬಂದ ಸೌಜನ್ಯ ಹೋರಾಟಗಾರರು ಮಾತ್ರ ಅಲ್ಲ, ಟ್ರೈನ್ ಅಲ್ಲಿದ್ದ ಪ್ರತಿ TC ಸಮೇತ ಮಹೇಶ್ ಶೆಟ್ಟಿ thimarody ಯಾರು ಅಂತ ಬಂದು ಅವರಿಗೆ ಶೇಖನ್ ಕೊಟ್ಟು ನಿಮ್ಮ ಹೋರಾಟಕ್ಕೆ ಜಯವಾಗಲಿ ಅಂತ ಹೇಳುದಾದ್ರೆ ನೀವು ನಮ್ಗೆ ಎಂಪಿಗಳ ಅಗತ್ಯ ಇಲ್ಲ. ಕೇವಲ ಫ್ಲೈಟ್ ಅಲ್ಲಿ ಹೋಗಿ ಅಲ್ಲಿ ಕೇವಲ ಅಲ್ಲಿ ನೀವೊಂದು MP ಆಗಿರ್ಬೋದು, ದಕ್ಷಿಣ ಕನ್ನಡಕ್ಕೆ ಮಾತ್ರ ನಿಮ್ಮನ್ನು ಗೊತ್ತಿರ್ಬಹುದು. ಮಹೇಶ್ ಅಣ್ಣನ ತಂಡವನ್ನು ಡೆಲ್ಲಿಗೆ ಹೋದ ಕಾರಣ ಇಡೀ ದೇಶಕ್ಕೆ ಪರಿಚಯ ಮಾಡಿಕೊಟ್ಟಿದೆ ಮಹೇಶ್ ಅಣ್ಣ ಯಾರು ಅಂತ. ಖಾಲಿ ಒಂದು ಬ್ಯಾನರ್ ಹಾಕಿ MP ಆಗುವ ಅವಶ್ಯಕತೆ ಇಲ್ಲ. MP ಮಾಡುವ ಕೆಲಸವನ್ನು MP ಆಗಿ ಮಹೇಶ್ ಅಣ್ಣ ಮಾಡ್ತಿದ್ದಾರೆ, ಉಳಿದವರು ಎಲ್ಲ MLAಗಳಾಗಿ ಅವರಿಗೆ ಬೆಂಬಲ ಕೊಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಕೆಲವರಿಗೆ ಕಾಯ್ತಾ ಇದ್ದಾರೆ, ಎಲ್ಲ ನಳಿನ್ ಕುಮಾರ್ ಕಟೀಲಿಗೆ ಬೈತಾ ಇದ್ದಾರೆ, ಈ ಸಲ ನಳಿನ್ ಕುಮಾರ್ ಕಟೀಲಿಗೆ ಸೀಟ್ ಸಿಕ್ಕುದಿಲ್ಲ, ಹಾಗಾಗಿ ನಾವು ಸ್ವಲ್ಪ ಮುಂದೆ ಹೋಗುವ, ನಮ್ಗೆ ಸಿಕ್ಬಹುದು ಅಂತ ಎಣಿಸಿರ್ತಾರೆ. ಆ ಮುಟ್ಟಾಳರಲ್ಲೂ ನಾನು ಹೇಳ್ತೇನೆ, ನಳಿನ್ ಕುಮಾರ್ ಇಲ್ಲಿನ MP. ಹಾಗೆ ನಾವು ನಳಿನ್ ಕುಮಾರಿಗೆ ಪ್ರಶ್ನೆ ಕೇಳ್ತಿದ್ದೇವೆ, ನಿಮಗೂ ನಾವು ಅಧಿಕಾರ ಕೊಡುದಿಲ್ಲ, ಯಾಕೆಂದ್ರೆ ನೀವು ಇದುವರೆಗೆ ಸೌಜನ್ಯನ ಹೋರಾಟದಲ್ಲಿ ಭಾಗಿಯಾಗ್ಲಿಲ್ಲ, ಒಂದೇ ಒಂದು ಪ್ರಶ್ನೆ ಇರ್ಲಿಲ್ಲ. ಹಾಗಾಗಿ ನೀವು ಯಾರೇ ಅಭ್ಯರ್ಥಿ ಆದ್ರೂ ನಿಮ್ಮನ್ನು ನಾವು ಹತ್ತಿರಕ್ಕೆ ತಗೊಳ್ಳುದಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇಲ್ಲಿ ನಳಿನ್ ಕುಮಾರ್ ಮಾತ್ರ ಅಲ್ಲ, ಯಾವನೇ ನಾಲಾಯಕ ಅಭ್ಯರ್ಥಿ ಸೌಜನ್ಯ ಪರ ಮಾತಾಡದವ ಹತ್ತಿರಕ್ಕೂ ಬರ್ಲಿಕ್ಕಿಲ್ಲ. ಇದು ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ತಾಕತ್ತುಂಟಾ? ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಗೃಹ ಮಂತ್ರಿಗಳಿದ್ದಾರೆ, ಕೋರ್ಟ್ ಇಂದ ಈಗ ತಾನೇ ನೋಟಿಸ್ ಬಂದಿದಲ್ಲ, ಇಷ್ಟು ದಿವಸ ಆಯ್ತು ಮುಖ್ಯಮಂತ್ರಿಗಳೇ ಗೃಹ ಮಂತ್ರಿಗಳೇ, ಗೃಹ ಮಂತ್ರಿ ಹೇಳಿದಲ್ಲ ಒಮ್ಮೆ ಇದು ಮುಗಿದ ಅಧ್ಯಾಯ ಅಂತ ಪ್ರಾರಂಭ ಆಗಿದೆ. ಕೋರ್ಟ್ ಇಂದ ನೋಟಿಸ್ ಬಂದಿದೆ. ಒಂದು ಸಲ ನೀವು ಆ ನೋಟಿಸ್ಗೆ ರಿಪ್ಲೈ ಕೊಡಿ, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ ಅಂತ ರಿಪ್ಲೈ ಕೊಟ್ರೆ ಸಾಕು, ನಿಮ್ಮಿಂದ ಏನು ನಾವು ನ್ಯಾಯ ಅಂಗಲಾಚ್ತಾ ಇಲ್ಲ. ಇನ್ನಾದ್ರೂ ನೀವು, ನಾವು ಸೋನಿಯಾನನ್ನು ಮಹೇಶಣ್ಣನ ತಂಡ ಭೇಟಿಯಾಗಿದೆ, ಸೋನಿಯಾ ಗಾಂಧಿ ಅವರನ್ನು ಭೇಟಿಯಾಗಿದ್ದೇವೆ, ಅಲ್ಲಿಗೆ ಮೋದಿಗೂ ಗೊತ್ತಿರ್ತದೆ. ವಿರೋಧ ಪಕ್ಷ ಅಂತ ಒಂದು ಇರ್ತದಲ್ಲ, ವಿರೋಧ ಪಕ್ಷದವರು ಹೋಗಿ ನನ್ನ ಹೆಂಡತಿಗೆ ಹೀಗೆ ಫೇಸ್ಬುಕ್ ಅಲ್ಲಿ ಮಾತಾಡಿದ್ರು. ವೈಯಕ್ತಿಕವಾಗಿ ನೀವು ಮಾತಾಡ್ತೀರಲ್ಲ, ಈಗ ತಾಕತ್ತಿದ್ರೆ ವಿರೋಧ ಪಕ್ಷದವರು ನಿಮ್ಮ ಮುಖ್ಯಮಂತ್ರಿ ಮತ್ತು ಗೃಹ ಮಂತ್ರಿಗಳಿಗೆ ಒತ್ತಡ ಹಾಕಿ ನೋಟಿಸ್ ಬಂದಿದೆ, ಅದಕ್ಕೆ ರಿಪ್ಲೈ ಕೊಡಿ ಅಂತ ನಿಮ್ಮ ಪುರುಷತ್ವವನ್ನು ತೋರಿಸಿ ಅಂತ ಹೇಳ್ತಾ ಇದ್ದಾನೆ ಈ ದಕ್ಷಿಣ ಕನ್ನಡ ಜಿಲ್ಲೆ MLAಗಳಿಗೆ. ನಿಮ್ಮಿಂದ ನಾವು ಏನು ಅಪೇಕ್ಷೆ ಪಟ್ಟುಕೊಳ್ಳುವುದಿಲ್ಲ. ಕೇವಲ ವಿರೋಧ ಪಕ್ಷ ಅಂತ ಅಲ್ಲಿ ಕೂತು ಬಾಯಿಗೆ ಬಂದದ್ದು ಬೊಗಳ ಬಿಟ್ಟು ಬರುವುದಲ್ಲ. ತಾಕತ್ತಿದ್ರೆ ಈ ನೋಟಿಸ್ಗೆ ರಿಪ್ಲೈ ಕೊಡ್ಲಿಕ್ಕೆ ಆ ಸಿಎಂಗೆ ಮತ್ತು ಪರಮೇಶ್ವರ್ ಗೃಹ ಮಂತ್ರಿಗಳಿಗೆ ಒತ್ತಡ ಹಾಕಿ. ಮೊನ್ನೆ ಡೆಲ್ಲಿ ಕಾರ್ಯಕ್ರಮದಲ್ಲಿ ನೀವು ನೋಡಿರ್ಬಹುದು, ಸಭೆಯಲ್ಲಿ ಎಷ್ಟೋ ಮಾಧ್ಯಮಗಳು ಬಂದಿದ್ರು, ಎಷ್ಟೋ ಮಾಧ್ಯಮಗಳು ಬಂದಿದ್ರು. ಡೆಲ್ಲಿಯ ಲೋಕಲ್ ಚಾನೆಲ್ ಅವರು, ಪತ್ರಿಕೆಯವರು ಎಲ್ಲ ಸೌಜನ್ಯನ ಬಗ್ಗೆ ಹಾಕಿದ್ರು. ಆದ್ರೂ ಕೆಲವು ನಾಲಾಯಕ್ ಮಾಧ್ಯಮದವರಿದ್ರು. ಹೇಳಲೇಬೇಕು ನಾನು, ದೊಡ್ಡ ಪಬ್ಲಿಕ್ ಟಿವಿ ಅಂತ ರಂಗನಾಥ, ಇನ್ನೊಬ್ಬ ಇದ್ದಾನೆ TV9 ಸುವರ್ಣ ಅಂತ ದೊಡ್ಡ ದೊಡ್ಡ ಮಾತಾಡ್ತಾ ಇರ್ತಾರೆ. ಒಬ್ಬನೇ ಒಬ್ಬನು ಸೌಜನ್ಯ ಪರ ನ್ಯಾಯಕ್ಕಾಗಿ ಕೇಳಿದ ಒಂದೇ ಒಂದು ಮಾಧ್ಯಮದಲ್ಲಿ ಇವರದ್ದು ತುಣುಕು ಸಮೇತ ಯೋಗ್ಯತೆ ಇಲ್ಲದವರು ಇವರೊಂದು ಮಾಧ್ಯಮದವರ ಅಂತ ಹೇಳಲಿಕ್ಕೆ ಪ್ರಶ್ನೆ ಪಡ್ತಿದ್ದೇನೆ. ನಮ್ಮ ದಕ್ಷಿಣ ಕನ್ನಡದ ಲೋಕಲ್ ಚಾನೆಲ್ಗಳಿಗೂ ನೀವು ಲೋಕಲ್ ಚಾನೆಲ್ ನಡೆಸುವವರು, ಯಾವುದೋ ಊರಲ್ಲಿ ಏನಾಗುವಾಗ ಇಲ್ಲಿ ತಂದು ವೈಭವೀಕರಣ ಮಾಡುವವರು. ನಾವಿಷ್ಟು ಹೋರಾಟಗಾರರು ಡೆಲ್ಲಿಗೆ ಹೋಗಿ ಇಷ್ಟೆಲ್ಲ ಹೋರಾಟ ಮಾಡಿ ಬಂದ್ರು, ನಿಮ್ಮ ಲೋಕಲ್ ಚಾನೆಲ್ ಅಲ್ಲಿ ಒಂದ್ರಲ್ಲಿ ನೀವು ಹಾಕುದಿಲ್ಲ ಹೇಳುವಾಗ ನಿಮ್ಮ ಯೋಗ್ಯತೆಯನ್ನು ನಾವು ಪ್ರಶ್ನೆ ಮಾಡಬೇಕು. ಯಾಕೆಂದ್ರೆ ಅವನ ಎಂಜಲು ಹಣಕ್ಕೆ ಕೈ ಚಾಚುವ ನೀವು ಯಾವುದೇ ಪತ್ರಿಕಾ ಧರ್ಮ, ಮಾಧ್ಯಮ ಧರ್ಮ ನೀವು ಸ್ವೀಕರಿಸ್ತಾ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.